ಒಂದೂವರೆ ಕೆ ಜಿ ಚಿಕನ್ ತಗೊಂಡಿದ್ದೀನಿ, ಘೀ ರೋಸ್ಟ್ ಮಾಡ್ತಾ ಇದ್ದೀನಿ. ಬ್ಯಾಡಿಗೆ ಮೆಣಸಿಕಾಯಿ ಒಂದು ಇಪ್ಪತ್ತು, ಖಾರದ ಮೆಣಸಿಕಾಯಿ ಒಂದು ಐದಾರು, ಒಂದು ಇಪ್ಪತ್ತು ಮೆಣಸು, ಸ್ವಲ್ಪ ಚಕ್ಕೆ, ಒಂದು ಐದಾರು ಲವಂಗ, ಒಂದು ಸ್ಪೂನ್ ಜೀರಿಗೆ, ಇಷ್ಟು ಹುರ್ಕೊಳ್ಬೇಕು. ಇದನ್ನು ಮೆಣಸಿಕಾಯಿನ ಸ್ವಲ್ಪ ಬಿಸಿನೀರಿಗೆ ಹಾಕಿ ನೆನೆಸಿಟ್ಕೊಳ್ಬೇಕು ಒಂದು ಹತ್ತು ನಿಮಿಷ. ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಮೊಸರು ಹಾಕಿ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಅಡುಗೆ ಅರಿಶಿನ ಹಾಕಿ ಕಲಸಿ ಸ್ವಲ್ಪ ನೆನೆಯಕ್ಕೆ ಬಿಡ್ಕೋಬೇಕು. ಒಂದು ಹತ್ತು ನಿಮಿಷ ಕಾಲು ಗಂಟೆ ನೆನೆಯಕ್ಕೆ ಬಿಡಬೇಕು. ಮೆಣಸು, ಜೀರಿಗೆ, ಲವಂಗ, ಚಕ್ಕೆ ಇಷ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಧನಿಯಾ ಇದ್ದರೆ ಧನಿಯಾ ಹಾಕೊಳ್ರಿ, ನಾನು ಧನಿಯಾ ಖಾಲಿ ಆಗಿರೋದಕ್ಕೆ ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. ಇವಾಗ ಆಗಿದೆ, ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಘೀ ರೋಸ್ಟ್ ಆಗಿರೋದ್ರಿಂದ ತುಪ್ಪ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಟಿರೋದು ಈರುಳ್ಳಿ ಹಾಕ್ತೀನಿ. ಇವಾಗ ಚಿಕನ್ ನೆನೆಸಿಟ್ಕೊಂಡಿದ್ದು ಮೊಸರು, ಅರಿಶಿನ, ಉಪ್ಪು ಎಲ್ಲ ಹಾಕಿ ಕಲಸಿಟ್ಕೊಂಡಿದ್ದು ಇವಾಗ ಹಾಕ್ತಾ ಇದ್ದೀನಿ.
ಇವಾಗ ಅದು ಚೆನ್ನಾಗಿ ಬೇಯ್ಕೊಂಡ್ಲಿ, ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ. ಹುರ್ಕೊಂಡಿರೋದು ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇವು ನೆನೆಸಿ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿರೋದು ಬ್ಯಾಡಗಿ ಮೆಣಸಿಕಾಯಿ, ಖಾರದ ಮೆಣಸಿಕಾಯಿ ಇಷ್ಟು ರುಬ್ಕೊಳ್ಳಿ. ಇವಾಗ ನೀರು ಬೇಯ್ತಾ ಇದೆ. ನಾವು ಸ್ವಲ್ಪನೂ ನೀರೇನು ಹಾಕಿಲ್ಲ, ಮೊಸರೆಲ್ಲ ಹಾಕಿ ಕಲಸಿದ್ವಲ್ಲ ಅದೇ ನೀರು. ಈ ಥರ ಸಣ್ಣ ಪೇಸ್ಟ್ ಆಗಬೇಕು. ಇವಾಗ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಬೀಜ ಇರಲಿಲ್ಲ ಅಂತ ಹುರ್ಕೊಳ್ಳಿಲ್ಲ ನಾನು, ಪುಡಿ ಇತ್ತು ಅದನ್ನೇ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಆಗಲಿ, ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ. ಇವಾಗ ಆಗಿದೆಯೇನೋ ನೋಡ್ತೀನಿ. ಎಲ್ಲ ಆಗಿದೆ, ಎಲ್ಲ ಕುತ್ಕೊಂಡಿದೆ ನಾನು, ತುಪ್ಪ ಎಲ್ಲ ಬಿಡ್ಕೊಂಡಿದೆ, ಎಲ್ಲ ಡ್ರೈ ಆಗಿದೆ. ಇವಾಗ ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೀನಿ.
ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಇವಾಗ ಘೀ ರೋಸ್ಟ್ ರೆಡಿ ಆಗಿದೆ.